ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು. ಸುಮಾರು ವರ್ಷಗಳ ಹಿಂದೆ ಕರುಳು ಚುರುಕು ಅನ್ನುವ ನೈಜ ಕಥೆಯನ್ನು ಆಧರಿಸಿ ಇವತ್ತು ನನ್ನ ಆಪ್ತ ಸಮಾಲೋಚನೆಯಲ್ಲಿ ಸಕ್ಸಸ್ಫುಲ್ ಸ್ಟೋರಿಯ ಕುರಿತು ಒಂದು ವಿವರಣಾತ್ಮಕ ಮಾತುಗಳನ್ನು ಹೇಳ್ತಾ ಇದ್ದೇನೆ. ಒಂದು ಕಡುಬಡತನದ ಕುಟುಂಬದ ಸಂಪೂರ್ಣ ಜವಾಬ್ದಾರಿ ತಾಯಿ ನೋಡಿಕೊಂಡು ಹೋಗುತ್ತಾರೆ. ಆ ಕುಟುಂಬದಲ್ಲಿ ತಂಗಿ, ತಾಯಿ ಮತ್ತು ಆ ಹುಡುಗನಿರ್ತಾರೆ. ತಂದೆ ತೀರಿಕೊಂಡಿರುತ್ತಾರೆ. ಆ ಸಮಯದಲ್ಲಿ ತಾಯಿ ಮಂದಿ ಮನೆಗೆ ಹೋಗಿ ಕಸ ಮುಸುರಿ ಕೆಲಸ ಮಾಡಿ ಬಂದ ಹಣದಲ್ಲಿ ದಿನದ ಎರಡು ಹೊತ್ತು ಎಲ್ಲರೂ ಊಟ ಮಾಡುವುದು ಕಷ್ಟ ಸಾಧ್ಯವಾಗಿರುತ್ತದೆ. ಇದನ್ನು ಕಂಡ ಬಾಲಕ ದುಃಖಿತನಾಗಿ ತಾಯಿ ತಂಗಿ ಯಾದರೂ ಹೊಟ್ಟೆ ತುಂಬ ಊಟ ಮಾಡಲಿ ಎಂದು ನೀರು ಕುಡಿದು ಗೆಳೆಯರ ಜೊತೆಗೆ ಊಟ ಮಾಡಿ ಬಂದಿರುವೆನೆಂದು ತಾಯಿಯ ಮುಂದೆ ಹೇಳುತ್ತಾನೆ. ಆದರೆ ತಾಯಿಯ ಕರುಳು ಕೇಳುತ್ತದೆಯೇ? ಏ ಬಾ, ನಾನು ಊಟ ಮಾಡಿರುವೆ, ನಿಮಗೆ ಇಬ್ಬರಿಗೆ ಇಟ್ಟಿರುವೆ ಎಂದು ಮಕ್ಕಳಿಗೆ ಊಟ ಬಡಿಸಿ ಉಣಿಸುತ್ತಾಳೆ. ಈ ವಿಚಾರವಾಗಿ ಬಾಲಕನಿಗೆ ಮನಸ್ಸಿಗೆ ನೋವಾಗುತ್ತದೆ. ಏನಾದರೂ ಒಂದು ಮಾಡಿ ನಾನು ತಾಯಿಗೆ ಸಹಕಾರಿಯಾಗಬೇಕು, ತಾಯಿಗೆ ಬೆನ್ನೆಲುಬಾಗಬೇಕೆಂಬ ಚಿಂತನೆ ಒಳಗಿರ್ತಾನೆ. ಬಾಲಕನ ವಯಸ್ಸು ತುಂಬ ಸಣ್ಣದು. ತಾಯಿಯ ಕಷ್ಟಕ್ಕೆ ಸಹಕಾರಿಯಾಗಬೇಕು, ಏನಾದರೂ ಒಳ್ಳೆಯ ಕೆಲಸ ಮಾಡಿ ಹಣ ಸಂಪಾದನೆ ಮಾಡಿ ಹೊಟ್ಟೆ ತುಂಬ ಊಟ ಮಾಡಬೇಕು ಎಂದು ಚಿಂತನೆ ಮಾಡುತ್ತಾ ಇರುವಾಗ ಆ ಬಾಲಕನ ಎದುರಿಗೆ ಒಬ್ಬ ದೊಡ್ಡ ಹುಡುಗ ಪೇಪರ್ ಮಾರಾಟ ಮಾಡಿಕೊಂಡು ಹೋಗ್ತಾ ಇರ್ತಾನೆ. ಆ ಪೇಪರ್ ಮಾರಾಟ ಮಾಡಿಕೊಂಡು ಹೋಗುವ ಹುಡುಗನನ್ನು ಕಂಡು ಬಾಲಕ ಅಂಥ ದೊಡ್ಡ ಹುಡುಗನ ಜೊತೆ ಕಾಂಪಿಟೇಷನ್ ಕೊಡೋಕ್ಕೆ ಸಾಧ್ಯನಾ ಈಗಿನ ವಿಷಯದಲ್ಲಿ ಅಂತ ಚಿಂತನೆ ಮಾಡದೇನೆ ಆ ಪೇಪರ್ ಕೊಡುವವರ ಬಳಿ ಹೋಗಿ ನಾನು ಪೇಪರ್ ಹಾಕುವೆನೆಂದು ವಿನಂತಿಸಿಕೊಳ್ತಾನೆ. ಆಗ ಪೇಪರ್ ಮಾರಾಟ ಮಾಡುವ ವ್ಯಕ್ತಿ ಹೇಳ್ತಾನೆ, ನೀ ಏನು ಹಾಕ್ತೀಯೋ ಪೇಪರ ಅಂತ ದೊಡ್ಡ ಹುಡುಗರವರೇ ಹಾಕೋಕ್ಕಾಗಲ್ಲ, ನಿನಗೇನಾಗುತ್ತಾ ಅಂತ ಹೇಳ್ತಾರೆ. ಆದರೆ ಅವನ ಇಲ್ಲ, ನಾನು ಹಾಕ್ತೀನಿ ಕೊಡಿ ಕೊಡಿ ಅಂತ ಹೇಳಿ ಇಸ್ಕೊಂಡು ಹೋಗ್ತಾನೆ ದುಡ್ಡು ಕೊಟ್ಟು. ಆದರೆ ಅವನಿಗೆ ಹಾಕೋದಾಗೋದು ಎಷ್ಟು? ಕೇವಲ 5ರಿಂದ 7 ಪೇಪರ್ಗಳನ್ನು ಹಾಕ್ತಾನೆ. ಅಷ್ಟಷ್ಟರಲ್ಲಿ ದೊಡ್ಡ ಹುಡುಗರು ಇರ್ತಾರೆ ಅವರು. ಅಷ್ಟರಲ್ಲಿ ನೀವು ಇವು ಹೋಗಿ ಹಾಕೋದ್ರೊಳಗೆ ಎಲ್ಲ ಬಡ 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 ಹಾಕಿ ಹೋಗಿಬಿಟ್ಟಿರ್ತಾರೆ, ಇಸ್ಕೊಂಡು ಹೋಗಿಬಿಟ್ಟಿರ್ತಾರೆ. ಆದರೆ ಇವ ಸ್ಲೋ ಅಲ್ಲಿ ಹೋಗೋದು, ಅಲ್ಲಿ ಒಗಿದು, ಅವ್ರ ಬಳಿ ಚಿಲ್ಲರೆ ಇಸ್ಕೊಳ್ಳೋದು, ಚಿಲ್ಲರೆ ಕೊಡೋದು, ಹಿಂಗೆ ಮಾಡ್ಕೋತ ಹೋಗಿಬಿಟ್ಟಿರ್ತಾನೆ. ಅವ ದಿನ ಪೂರ್ತಿ 7 ಪತ್ರಿಕೆಗಳನ್ನು ಹಂಚಿರ್ತಾನೆ. ಎಷ್ಟು? 7 ಪತ್ರಿಕೆಗಳನ್ನು ಹಂಚಿರ್ತಾನೆ. ಅವಾಗ ಅವನು ವಿಚಾರ ಮಾಡ್ತಾನೆ, 7 ಪತ್ರಿಕೆ ಇವರೆಲ್ಲ ಹಂಗೆ ಹಂಚಿದಾರ ಅಂತಂದು ಏನು ವಿಚಾರ ಮಾಡ್ತಾನೆ, ಇದಕ್ಕೇನು ಕಾರಣ ಅಂದರೆ ನಾನು ಚಿಲ್ಲರೆ ಕೊಡೋದು, ಚಿಲ್ಲರೆ ತೊಗೊಳ್ಳೋದು, ಅಲ್ಲೇ ಒಂದು ಪೇಪರಿಗೆ ಒಂದು ದಿನ ಒಂದು 10 ನಿಮಿಷಗಳ ವೇಸ್ಟ್ ಆಗ್ತಿದೆ ಅಂತ ವಿಚಾರ ಮಾಡಿ ನಂತರ ಅವನೇನು ಮಾಡ್ತಾನೆ, ಒಂದಿಷ್ಟು ಚಿಲ್ಲರೆಗಳನ್ನು ಹಣವನ್ನು ತನ್ನ ಕಿಶೆಯಲ್ಲಿಟ್ಟುಕೊಂಡು ಯಾವ ಮನೆಗೆ ಹೋಗ್ತಾನೆ, ಬನ್ನಿ ಅಮ್ಮ ಚಿಲ್ಲರೆ ಕೊಡ್ತೇನೆ ನಾನು ಅಂತೇಳಿ ಅವನೇ ಚಿಲ್ಲರೆ ಕೊಟ್ಟು ಹಣವನ್ನು ಪಡೀತಾನೆ. ಹೀಗೆ ಮಾಡೋದ್ರಿಂದ ಏನಾಯಿತು, ಒಂದು 25ರಿಂದ 30 ಪತ್ರಿಕೆಗಳನ್ನು ಹಂಚ್ತಾನೆ. ಹಂಚಿದ ನಂತರ ಅವನ ತಲೆಯೊಳಗೆ ಏನು ಬರ್ತದೆ, ಹೀಗೆ ಮಾಡ್ತಾ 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 ಒಳ್ಳೆಯ ವಿಚಾರಗಳನ್ನು ಮಾಡಿ ಅವನು ಸ್ವಲ್ಪ ಹಣ ಸಂಪಾದನೆ ಮಾಡೋಕ್ಕೆ ಪ್ರಾರಂಭಿಸ್ತಾನೆ.
ನಂತರ ಅವನೇನು ಮಾಡ್ತಾನೆ, ಮತ್ತೆ ಇನ್ನೂ ಹೆಚ್ಚಿಗೆ ಮಾಡಬೇಕು, ಇನ್ನೂ ಛಲ ಅವನಲ್ಲಿ, ಇನ್ನೂ ಮಾಡಬೇಕು ಮಾಡಬೇಕು ಅನ್ನೋ ಹಠ ಛಲ ಅವನಲ್ಲಿ ಇತ್ತು. ಮತ್ತು ಪತ್ರಿಕೆ, ಮೇನ್ ಪತ್ರಿಕೆ ಯಾರು ಸಂಪಾದಕರು ಯಾರು ಮಾಡ್ತಿರ್ತಾರೆ, ಪತ್ರಿಕೆಯನ್ನು ರೆಡಿ ಮಾಡ್ತಿರ್ತಾರೆ, ಅವರಲ್ಲಿ ಹೋಗಿ ಕೇಳ್ಕೊಳ್ತಾನೆ, ಇಲ್ಲ ನನಗೆ 100 ಪತ್ರಿಕೆಗಳನ್ನು ಕೊಡಿರಿ ಅಂತ ಕೇಳ್ತಾನೆ ಅವನು. 100 ಪತ್ರಿಕೆ ಎಲ್ಲೋ ನೀನು ದೊಡ್ಡವರೇ, ಅವರೇ ಒಂದು 50-60 ಪತ್ರಿಕೆಗಳು ಹಂಚ್ತಾರೆ, ನಿನಗೇನಾಗ್ತದೆ 100 ಪತ್ರಿಕೆಗಳನ್ನು, ಕಾಂಪಿಟೇಷನ್ ಭಾಳ ಅದ, ಬೇಡ ಅಂತತಾರೆ. ಏ ಇಲ್ರಿ ಕೊಡ್ರಿ ಅಂತತಾನೆ. ನೀವು ಒಂದೇ ಪೇಪರ್ ಉಳಿದ್ರು ನಾವು ಹೊಳ್ಳಿ ತೊಗೊಳಲ್ಲ, ನಾ ರೊಕ್ಕನೂ ಕೊಡಂಗಿಲ್ಲ ಅಂತ ಹೇಳ್ತಾನೆ. ಆಯ್ತು ಕೊಡ್ರಿ ಅಂತ ಹೇಳಿ ರೊಕ್ಕ ಕೊಟ್ಟು ತೊಗೊಂಡು ಹೋಗ್ತಾನೆ. ತೊಗೊಂಡು ಬೆಳಿಗ್ಗೆ ಬೇಗ ಹೋಗಿ ಏನು ಮಾಡ್ತಾನೆ, ಬಡ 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 ಎಲ್ಲ ಮನೆಗಳ ಆಂಟಿ ಮತ್ತೆ ಬಂದು ಇಸ್ಕೊತೀನಿ, ಹಣ ಇಸ್ಕೊತೀನಿ ಆಂಟಿ ಅಂತ ಹೇಳಿ ಎಲ್ಲರಿಗೆ ಬಡ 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 ಮನೆಗೆಲ್ಲ ಒಗೆದು ಬಿಡ್ತಾನೆ. 100 ಪೇಪರೆಲ್ಲ ಹಂಚ್ತಾನೆ. ಹಂಚಿದ ನಂತರ ಏನು ಮಾಡ್ತಾನೆ, ಮತ್ತೆ ಮೊದಲಿಂದ ಏನು ಮಾಡ್ತಾನೆ, ಹಣ ಇಸ್ಕೋತ ಬರ್ತಾನೆ. ಹೀಗೆ ಅವನ ಒಂದು ಆ್ಯಕ್ಟಿವ್ನೆಸ್ಸು, ಬಡತನದ ಕಡು ಬಡತನದಲ್ಲಿ ಬಂದು ಒಂದು ವಿಚಾರ ಶಕ್ತಿ ಮತ್ತು ಕ್ರಿಯೇಟಿವಿಟಿ ವಿಚಾರಗಳಿಂದ ತಾನು ಮುಂದುವರೆಯಲು ಪ್ರಾರಂಭಿಸ್ತಾನೆ. ಪ್ರಾರಂಭಿಸಿದ ನಂತರ ಅವನು ಏನು ಮಾಡ್ತಾನೆ, ಹಿಂಗೆ ಕಾಂಪಿಟೇಷನ್ ಮಾಡೋದು ಬೇಡ, ಅವರೆಲ್ಲರನ್ನ ಕರಿತಾನೆ. ಯಾರ್ಯಾರನ್ನ ಅಷ್ಟು ಏನು ಪತ್ರಿಕೆ ಹಾಕ್ತಿರ್ತಾರಲ್ಲ ಅವರೆಲ್ಲರನ್ನ ಕರಿತಾರೆ. ಕರೆದು ಕರೆದು ಒಂದು ವಿಚಾರ ಮಾಡ್ತಾನೆ, ಇಲ್ಲ ನೀವೆಲ್ಲ ಹಿಂಗೆ ಪತ್ರಿಕೆ ಹಾಕೋತ ಹೋಗೋದ್ರಿಂದ ನಾನು ನಿಮ್ಮ ಜಾಗಿ ನಮ್ಮ ಜಾಗಿ ಬರೋದು ಬೇಡ, ನಾನೇ ಎಲ್ಲ ಪತ್ರಿಕೆಗಳು ನಾನೇ ಖರೀದಿ ಮಾಡ್ಕೋತೀನಿ, ಖರೀದಿ ಮಾಡ್ಕೊಂಡು ನಿಮಗೊಂದು ಏರಿಯಾಗಳನ್ನು ಹಂಚ್ಕೊಡ್ತೀನಿ, ಆ ಏರಿಯಾ ಪ್ರಕಾರ ನೀವು ಹಂಚ್ಬಿಟ್ರೆ ಕಮಿಷನು ಬರ್ತದೆ, ನಿಮ್ಗೆ ಟೆನ್ಷನ್ ಇರೋದಿಲ್ಲ, ಆರಾಮ್ ಫ್ರೀಯಾಗಿ ಫ್ರ್ಯಾಂಕಾಗಿ ಮಾಡ್ಬೋದು ಅಂತ ಹೇಳ್ತಾನೆ ಅವ್ನು. ಆಯ್ತು ಅಂತ ಹೇಳಿ ಎಲ್ಲರೂ ಒಪ್ಕೊಂಡು ಬಿಡ್ತಾರೆ. ಅದಕ್ಕೆ ಎಲ್ಲರಿಗೆ ಅವ್ರವ್ರಿಗೆ ಸ್ಥಳಗಳನ್ನು ನಿಗದಿ ಮಾಡಿ ಏರಿಯಾಗಳನ್ನು ನಿಗದಿ ಮಾಡಿ ಕೊಟ್ಬಿಡ್ತಾನೆ. ಅಲ್ಲಿಂದ ಆದಾಯದ ಸಂಖ್ಯೆ ಹೆಚ್ಚಾಗ್ತದೆ, ಆದಾಯ ಬರೋಕ್ಕೆ ಸ್ಟಾರ್ಟ್ ಆಗ್ತದೆ. ಮತ್ತು ಆದಾಯ ಬರ್ತಿದ್ದಂಗೆ ಮತ್ತೆ ಹೊಸ ವಿಚಾರಗಳನ್ನು, ಹೊಸ ಆಲೋಚನೆಗಳನ್ನು ತನ್ನೊಳಗೆ ಆ ಬಾಲಕ ತಂದುಕೊಳ್ತಾನೆ. ತಂದುಕೊಂಡು ಒಂದು ಹಾಳಾದ ಹಡಗಿರ್ತದೆ, ಅದನ್ನು ಮಾರಾಟ ಮಾಡ್ತೀರೇನ್ರಿ ಅಂತ ಕೇಳ್ತಾನವ. ಇದನ್ನೇನು ಮಾರಾಟ ಮಾಡ್ತೀವೋ, ಹಡಗು ಬಾದಾಗಿ ಹೋಗ್ಯದ, ಅದನ್ನ ನಿಂತರೆ ನಿಮ್ಮ ಮುಳುಗಿ ಹೋಗ್ತದ, ಅಂಥ ಹಡಗು ತೊಗೊಂಡು ನೀ ಏನು ಮಾಡೋದೇವೋ, ಬೇಡ ಅದನ್ನು ಮಾರಾಟ ಮಾಡೋದೇನು, ಯಾರು ತೊಗೊಳೋದಲ್ಲ, ನಾನೇ ತೊಗೊಳೋದೇನು ಆಯ್ತು ಅಂತೇಳಿ ಅವರು ಹೇಳ್ತಾರೆ. ಅವ್ನು ಕೇಳಂಗಿಲ್ಲ, ಕೇಳಲಾಗನ ತೊಗೋತಾನೆ. ತೊಗೊಂಡು ಅದಕ್ಕೊಂದು ದೊಡ್ಡ ಕಂಪನಿ ಹೆಸರಿಟ್ಕೋತಾನೆ. ಕಂಪನಿ ಹೆಸರಿಟ್ಟುಕೊಂಡು ಆ ಹುಡುಗ, ನೀವು ಊಹೆಗೂ ನಿಲುಕುವುದಿಲ್ಲ, ನೀವು ವಿಚಾರನೂ ಮಾಡಿರೋದಿಲ್ಲ, ನೀವು ಪೇಪರ್ ಮಾರೋ ಹುಡುಗ, ಕಡು ಬಡತನದ ಹುಡುಗ ಅಗರ್ಭ ಶ್ರೀಮಂತನಾಗ್ಯಾನಂದ್ರೆ ನಂಬಕ್ಕೆ ಸಾಧ್ಯ ಇಲ್ಲ. ಅವನು ಇವತ್ತು ಬಿಲಿಯನರ್, ಅಥವಾ ಕೋಟ್ಯಾಧೀಶ್ವರ ಆಗಿದ್ದಾನೆ. ಅವನು ಒಂದು ಸ್ವಂತವಾದಂಥ ಒಂದು ಹಡಗನ್ನು, ಜಹಾಜತ್ತೇವಲ್ಲ ದೊಡ್ಡ ಈ ಗೋವಾ ಅಂತ ನೋಡುತ್ತಲ್ಲ, ಅಂಥ ಹಡಗಿನ ಮಾಲೀಕನಾಗ್ಯಾನ. ಎಲ್ಲಿದಿಂದ ಅವನ ನಿರಂತರ ಪ್ರಯತ್ನ ಮತ್ತು ಶ್ರಮ, ಅವನ ಕಡು ಬಡತನದ ಕಷ್ಟಗಳ ನೋವು ಅವನಿಗೆ ಮುಂದೆ ಬರೋಕ್ಕೆ ಸಾಧ್ಯ ಮಾಡಿದೆ. ಅಂತಿಂಥವ್ರು ಏನೇನು, ಇಂತಿಂಥವ್ರು ಕಡು ಬಡತನದಿಂದ ಬಂದವರು ಇಂತಿಂಥ ಸಾಧನೆಗಳನ್ನು ಮಾಡಿದ್ದಾರೆ. ನಿಮ್ಮಲ್ಲಿಯೂ ಆ ಸಾಧನೆಯ ಚೈತನ್ಯ ಇದೆ, ನಿಮ್ಮಲ್ಲಿಯೂ ಆ ಸಾಧನೆ ಮಾಡುವ ಛಲ ಇದೆ, ಆ ಸಾಧನೆ ಮಾಡುವ ಗುಣ ಇದೆ. ಅದಕ್ಕೆ ಸ್ವಲ್ಪ ನೀವು ನಿಮ್ಮೊಳಗಿರುವ ಚೈತನ್ಯವನ್ನು, ನಿಮ್ಮೊಳಗಿರುವ ಗುಣವನ್ನು ಹೊರಗೆ ಹಾಕಿದಾಗ ಮಾತ್ರ ನೀವು ಅಭಿವೃದ್ಧಿ ಪಥದಲ್ಲಿ ಸಾಗಲು ಸಾಧ್ಯ ಇದೆ ಅಂತ ಹೇಳ್ತಾ ನಿಮ್ಮ ಭಾವನೆಗಳಿಗೆ ಸ್ಪಂದಿಸುವ ನಿಮ್ಮ ಗೆಳೆಯ ಶ್ರೀಕಾಂತ್ ಮಾಡುವ ನಮನಗಳು.